ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಹಿಂದಿನ ಅಧ್ಯಾಯದ ಸಮುದ್ರ ಮಥನದ ಕಥೆಯು ಮುಂದುವರೆದು ಮುಂದೆ ಅಮೃತವು ಬಂದಾಗ ಶ್ರೀಹರಿಯು ಅಮೃತವನ್ನು ಹಂಚಿದ ಕಥೆಯನ್ನು ಹೇಳುವ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಬಂದಿದ್ದ ಕಷ್ಟವನ್ನು, ಅಂದರೆ ದೇವಾಸುರರು ಕೂಡಿ ಕ್ಷೀರಸಾಗರವನ್ನು ಮಂದರ ಪರ್ವತವನ್ನು ಬಳಸಿ ಕಡೆಯುತ್ತಿರುವಾಗ ಹಾಲಾಹಲ ವಿಷವು ಹುಟ್ಟಲು ಎಲ್ಲ ದೇವದಾನವರು ಪರಶಿವನಲ್ಲಿ ಶರಣಾಗತರಾದಾಗ ಪರಶಿವನು ಲೋಕಹಿತಾರ್ಥವಾಗಿ ಆ ಸಂಪೂರ್ಣ ಹಾಲಾಹಲ ವಿಷವನ್ನು ತಾನು ಕುಡಿದು ತನ್ನ ಕಂಠದಲ್ಲಿ ಧರಿಸಿಕೊಳ್ಳುತ್ತಾನೆ. ಆ ಕಾರಣದಿಂದಾಗಿಯೇ ಪರಶಿವನು ನೀಲಕಂಠನಾಗುತ್ತಾನೆ. ಈ ರೀತಿಯಾಗಿ ಬಂದಿದ್ದ ಕಷ್ಟವನ್ನು ಪರಶಿವನು ಕಳೆಯಲು ದೇವದಾನವರೆಲ್ಲ ಮತ್ತೆ ಕ್ಷೀರ ಸಮುದ್ರವನ್ನು ಕಡೆಯಲಾರಂಭಿಸಿದರು. ಆಗ ಯಜ್ಞಕ್ಕೆ ಬೇಕಾದ ಹಾಲು, ಮೊಸರು, ತುಪ್ಪಗಳನ್ನು ಕೊಡುವ ಕಾಮಧೇನುವು ಜನಿಸಿದಳು. ಆಕೆಯನ್ನು ಮಹರ್ಷಿಗಳು ತಮಗಿರಲಿ ಎಂದರು. ಆನಂತರ ಚಂದ್ರನಂತೆ ಬೆಳ್ಳಗಿರುವ ಉಚ್ಚೈಶ್ರವವೆಂಬ ಕುದುರೆಯು ಹುಟ್ಟಿತು. ಅದನ್ನು ಬಲೀಂದ್ರನು ತನಗಿರಲಿ ಎಂದನು. ಇಂದ್ರನು ಭಗವಂತನು ಹೇಳಿದ್ದ ಮಾತನ್ನು ನೆನೆದು ತನಗೆ ಆಸೆಯಿದ್ದರೂ ಸುಮ್ಮನಿದ್ದನು. ಅನಂತರ ಕೈಲಾಸದಂತೆ ಬೆಳ್ಳಗೂ ಎತ್ತರವಾಗಿಯೂ ನಾಲ್ಕು ದಂತಗಳುಳ್ಳದ್ದಾಗಿಯೂ ಇರುವ ಐರಾವತವೆಂಬ ಆನೆಯು ಬಂತು. ಅದನ್ನು ಇಂದ್ರನು ತೆಗೆದುಕೊಂಡನು. ಕೌಸ್ತುಭವೆಂಬ ಕೆಂಪು ರತ್ನವು ಹುಟ್ಟಿತು. ಅದನ್ನು ಶ್ರೀಹರಿಯು ತನ್ನ ಎದೆಗೆ ಧರಿಸಿದನು. ಅನಂತರ ಕಲ್ಪವೃಕ್ಷಗಳು ಅಪ್ಸರೆಯರು ಹುಟ್ಟಿದರು. ಇವರೆಲ್ಲರೂ ಆದ ಮೇಲೆ ಮಹಾಲಕ್ಷ್ಮಿಯು ಜನಿಸಿದಳು. ಆಕೆಯು ಕ್ಷೀರ ಸಮುದ್ರದ ಮೇಲಿಂದ ಎದ್ದು ಬರುತ್ತಿದ್ದರೆ ಸ್ಫಟಿಕ ಪರ್ವತದ ಮೇಲೆ ಮಿಂಚಿನ ಬಳ್ಳಿಯಾಡುತ್ತಿರುವುದೋ ಎನಿಸಿತು. ದೇವದಾನವಾದಿ ಸರ್ವರು ನಾವು ಇಂತಹ ರೂಪರಾಶಿಯನ್ನು ಕಂಡಿರಲಿಲ್ಲ ಎಂದು ಆಶ್ಚರ್ಯಪಟ್ಟರು. ಕೂಡಲೇ ಆಕೆಗೆಂದು ಮಹೇಂದ್ರನು ಅದ್ಭುತವಾದ ಒಂದು ಮಹಾಸನವನ್ನು ತಂದು ಹಾಕಿದನು. ಮಹಾನದಿಗಳೆಲ್ಲವೂ ಚಿನ್ನದ ಕಂಬಗಳಿಂದ ಶುಚಿಯಾದ ಜಲವನ್ನು ಭೂದೇವಿಯು ಅಭಿಷೇಕಕ್ಕೆ ಬೇಕಾದ ಸಕಲ ಮೂಲಿಕೆಗಳನ್ನು, ಗೋವುಗಳು ಪಂಚಗವ್ಯಗಳನ್ನು, ವಸಂತನು ಫಲಪುಷ್ಪಗಳನ್ನು ತಂದು ಒಪ್ಪಿಸಿದರು. ಮಹರ್ಷಿಗಳು ಆಕೆಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಗಂಧರ್ವರು ಶುಭವಾಗಿ ಹಾಡಿದರು. ಅಪ್ಸರೆಯರು ನರ್ತನ ಮಾಡಿದರು. ಮೇಘಗಳು ವಾದ್ಯಗಳಾಗಿ ಸಂಗೀತವನ್ನು ರಚಿಸಿದವು. ಮಂತ್ರ ಪಾಠವಾಗುತ್ತಿರಲು ದಿಗ್ಗಜಗಳು ಪೂರ್ಣ ಕಲಶದಿಂದ ಅಭಿಷೇಕ ಮಾಡಿದವು. ಆಗ ಸಮುದ್ರ ರಾಜನು ಎರಡು ಪೀತಾಂಬರಗಳನ್ನು, ವರುಣನು ವೈಜಯಂತಿ ಮಾಲೆಯನ್ನು, ವಿಶ್ವಕರ್ಮನು ವಿಚಿತ್ರವಾದ ಭೂಷಣಗಳನ್ನು, ಸರಸ್ವತಿಯು ಹಾರವನ್ನು, ಬ್ರಹ್ಮನು ಪದ್ಮವನ್ನು, ನಾಗರು ಕುಂಡಲಗಳನ್ನು ತಂದು ಒಪ್ಪಿಸಿದರು. ಆ ದೇವಿಯು ಹೀಗೆ ಕಾಣಿಕೆಗಳನ್ನು ಒಪ್ಪಿಸಿಕೊಂಡು ನೈದಿಲೆಯ ಮಾಲೆಯನ್ನು ಹಿಡಿದು ಸ್ವಯಂವರಕ್ಕಾಗಿ ಹೊರಟಳು. ಓಡಾಡುತ್ತಿರುವ ಬಂಗಾರದ ಬಳ್ಳಿಯಂತೆ ಮೆರೆಯುತ್ತಾ ಒಬ್ಬೊಬ್ಬರನ್ನಾಗಿ ನೋಡಿಕೊಂಡು ಬಂದು ಸರ್ವಗುಣ ಸಂಪನ್ನನಾದ ಮಹಾವಿಷ್ಣುವನ್ನು ವರಿಸಿದಳು. ಜಗತ್ಪತಿಯಾದ ಶ್ರೀಮನ್ನಾರಾಯಣನು ಜಗನ್ಮಾತೆ ಭಾಗ್ಯದೇವತೆಯೂ ಆದ ಶ್ರೀದೇವಿಯನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡನು. ಅಲ್ಲಿದ್ದವರೆಲ್ಲರೂ ಸಂತೋಷದಿಂದ ಮಂಗಳವಾದ್ಯಗಳನ್ನು ಬಾರಿಸಿಕೊಂಡು ಗಾನ ನರ್ತನಗಳನ್ನು ಮಾಡಿದರು. ಹೀಗೆ ಲಕ್ಷ್ಮೀ ಸ್ವಯಂವರವಾಗುತ್ತಲೂ ಮತ್ತೆ ಸಮುದ್ರ ಮಥನಕ್ಕೆ ಆರಂಭವಾಯಿತು. ಆಗ ಕನ್ಯೆಯು ಕಮಲಲೋಚನೆಯೂ ಆದ ವಾರುಣೀ ದೇವಿಯು ಜನಿಸಿ ಬಂದಳು. ಆಕೆಯನ್ನು ಶ್ರೀಹರಿಯು ದಾನವರಿಗಿತ್ತನು. ಮರಳಿ ಮಂಥನ ಮಾಡಲು ಆ ಸಮುದ್ರ ಮಧ್ಯದಿಂದೊಬ್ಬ ಮಹಾಪುರುಷನು ಜನಿಸಿ ಎದ್ದು ಬಂದನು. ನೀಲ ಮೇಘ ಶ್ಯಾಮಲನಾಗಿ ತರುಣನಾಗಿ ಮಾಲೆಯನ್ನು ಧರಿಸಿ ಸರ್ವಾಭರಣ ಭೂಷಿತನಾಗಿ ವಿಷ್ಣುವಿನ ಅಂಶದಿಂದ ಸಂಭೂತನಾದ ಆತನೇ ಧನ್ವಂತರಿ ಎಂದು ವಿಖ್ಯಾತನಾದನು. ಮಹಾನುಭಾವನು ಆತನೇ ಲೋಕಕ್ಕೆ ಆಯುರ್ವೇದವನ್ನು ಕರುಣಿಸಿದವನು. ಆತನ ಕೈಯಲ್ಲಿ ಅಮೃತ ಕಲಶವಿತ್ತು. ಆ ಕಲಶವನ್ನು ಕಂಡ ಕೂಡಲೇ ದೈತ್ಯ ದಾನವರು ಕಳೆಯುತ್ತಿದ್ದುದನ್ನು ಬಿಟ್ಟು ಆತನ ಮೇಲೆ ಬಿದ್ದು ಆ ಅಮೃತ ಕಲಶವನ್ನು ಕಿತ್ತುಕೊಂಡು ಹೋದರು. ಅದನ್ನು ಕಂಡು ದೇವತೆಗಳು ಖಿನ್ನರಾಗಿ ಶ್ರೀಹರಿಯನ್ನು ಶರಣು ಹೊಕ್ಕರು. ಇತ್ತ ದೈತ್ಯ ದಾನವ ವೀರರು ಅಮೃತವನ್ನು ಕುಡಿಯಲು ನಾಮುಂದು ತಾಮುಂದು ಎಂದು ಜಗಳವಾಡಲಾರಂಭಿಸಿದರು. ಕೆಲವರು ನಾವೇ ಕುಡಿಯುವುದು ನ್ಯಾಯವಲ್ಲ, ದೇವತೆಗಳಿಗೂ ಭಾಗವನ್ನು ಕೊಡಬೇಕು ಎಂದರು. ಹೀಗೆ ಎಲ್ಲರೂ ಒಬ್ಬರಿಂದೊಬ್ಬರು ಅಮೃತ ಕಲಶವನ್ನು ಹಾರಿಸುತ್ತಾ ಒದ್ದಾಡುತ್ತಿರುವಾಗ ಶ್ರೀಹರಿಯು ಮೋಹಿನಿಯಾಗಿ ಅವರೆದುರು ಸುಳಿದನು. ಆಕೆಯ ವಯಸ್ಸು, ತೇಜಸ್ಸು ಮೊದಲಾದವುಗಳನ್ನು ಕಂಡು ಆ ದಾನವರ ಮನಸ್ಸು ಹುಚ್ಚು ಹುಚ್ಚಾಯಿತು. ಎಲ್ಲರೂ ಆಕೆಯ ಬಳಿಗೆ ಹೋಗಿ ಅಮೃತ ಕಲಶವನ್ನು ಆಕೆಯ ಬಳಿಯಿಟ್ಟು, ಇದನ್ನು ನಮ್ಮೆಲ್ಲರಿಗೂ ನ್ಯಾಯವಾಗಿ ಪಕ್ಷಪಾತವಿಲ್ಲದೆ ಹಂಚು ಎಂದು ಕೇಳಿಕೊಂಡರು. ಮೋಹಿನಿಯು ಕಪಟದಿಂದ ನಾನು ವಂಚಿಸಿದರೋ ಎಂದಳು. ದೈತ್ಯರು ಆ ವೇಳೆಗಾಗಲೇ ಆಕೆಯ ರೂಪಕ್ಕೆ ಸೋತು ಹೋಗಿದ್ದರಿಂದ ನೀನು ಏನು ಮಾಡಿದರೂ ನಮಗೆ ಒಪ್ಪಿಗೆ ಎಂದರು. ಆಕೆಯು ಹಾಗಾದರೆ ಸರಿ ಎಂದು ಅಮೃತ ಕಲಶವನ್ನು ತೆಗೆದುಕೊಂಡಳು. ಮರುದಿನ ದೇವದಾನವರೆಲ್ಲರೂ ಮಂಗಳ ಸ್ನಾನ ಮಾಡಿ ಸರ್ವಾಲಂಕಾರ ಭೂಷಿತರಾಗಿ ದೇವಪೂಜಾ ದಾನ ಮೊದಲಾದವುಗಳನ್ನು ಮಾಡಿ ಬಂದು ಶೃಂಗಾರವಾಗಿರುವ ಮಂಟಪದಲ್ಲಿ ಪೂರ್ವಾಭಿಮುಖರಾಗಿ ಕುಳಿತರು. ಮೋಹಿನಿಯು ಬೆಡಗಿನಿಂದ ಬಂದು ದೇವತೆಗಳನ್ನು ದಾನವರನ್ನು ಬೇರೆ ಬೇರೆ ಸಾಲುಗಳಾಗಿ ಕುಳ್ಳಿರಿಸಿದಳು.
ದಾನವರು ತಮಗೂ ಹಂಚುವಳು ಎಂದು ಕಾದು ಕುಳಿತಿದ್ದರು. ಮೋಹಿನಿಯು ದೇವತೆಗಳಿಗೆ ಅಮೃತವನ್ನು ಹಂಚುತ್ತಿರುವಾಗ ರಾಹುವು ದೇವವೇಷದಿಂದ ದೇವತೆಗಳ ನಡುವೆ ಕುಳಿತಿದ್ದನು. ಪಕ್ಕಗಳಲ್ಲಿದ್ದ ಸೂರ್ಯಚಂದ್ರರು ಅವನನ್ನು ಗುರುತಿಸಿ ಮೋಹಿನಿಗೆ ಹೇಳಲು ಆಕೆಯು ಅವನ ತಲೆಯನ್ನು ಹಾರಿಸಿದಳು. ಆದರೆ ಅವನು ಅಮೃತವನ್ನು ಕುಡಿದಿದ್ದಕ್ಕಾಗಿ ಸಾಯಲಿಲ್ಲ. ಅವನೇ ಇಂದಿಗೂ ಪರ್ವಕಾಲಗಳಲ್ಲಿ ಸೂರ್ಯ ಚಂದ್ರರನ್ನು ಹಿಡಿಯುವನು. ಈ ರೀತಿಯಾಗಿ ಮೋಹಿನಿಯು ಒಂದು ಕಡೆಯಿಂದ ದೇವತೆಗಳಿಗೆ ಅಮೃತವನ್ನು ಹಂಚುತ್ತಾ ಬರುತ್ತಿರುವಳು. ಮೋಹಿನಿಯ ರೂಪದಲ್ಲಿರುವ ಮಹಾವಿಷ್ಣುವು ಹೇಗೆ ಅಮೃತವು ಸದ್ವಿನಿಯೋಗವಾಗುವಂತೆ ನೋಡಿಕೊಳ್ಳುತ್ತಾನೆ ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.